ಎಲ್ಲರಿಗೂ ನಮಸ್ಕಾರ. ನಾನು ಪದ್ಮಾ ಬಸವಂತಪ್ಪ, CEO Kolar ಹಾಗೂ ಸ್ವೀಪ್ ನೋಡಲ್ ಅಧಿಕಾರಿ. ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಅಂಗವಾಗಿ ನಾವು ಭಾಳಷ್ಟು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಜನತೆಗೆ ಪದೇ ಪದೇ ನಾವು ಬಂದು ಗ್ರಾಮಗಳಲ್ಲಿ, ನಮ್ಮ ಪಟ್ಟಣಗಳಲ್ಲಿ ಎಲ್ಲಿ ಕಮ್ಮಿ ಓಟಾಗಿದೆ ಅಂಥ ಏರಿಯಾಗಳಲ್ಲಿ ಹೆಚ್ಚು ಒತ್ತು ಕೊಟ್ಟು ನಾವು ಜನರಿಗೆ ಓಟ್ ಹಾಕೋದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಇದೇ ಕಾರ್ಯಕ್ರಮದಲ್ಲಿ ನಮ್ಮ KJ ಹಳ್ಳಿ PDO ಅವರು ವಿನೂತನವಾಗಿ ನಮ್ಮ ಗ್ರಾಮಸ್ಥರನ್ನ ಒಳಗೊಂಡಂತೆ ಒಂದು ವಿಡಿಯೋ ಮಾಡಿದ್ದಾರೆ. ಭಾಳ ಚೆನ್ನಾಗಾಗಿದೆ. ಎಲ್ಲರೂ ತಾವು ಅದನ್ನು ನೋಡಬೇಕು ಮತ್ತು ಅದರಲ್ಲಿ ಅವರು ಹೇಳಿರುವಂಥ ಮಹತ್ವನ ಅರ್ಥಕೊಂಡು ಎಲ್ಲರೂ ನಮ್ಮ ಚುನಾವಣಾ ಕೇಂದ್ರಕ್ಕೆ ಬಂದು ಓಟ್ ಹಾಕಬೇಕಾಗಿ ನಾನು ಕೋರ್ಕೋತೀನಿ.
ಶಾರದಮ್ಮನವ್ರೇ, ಸರ್ಸಮ್ನವ್ರೇ, ಶಾರದಮ್ಮನವ್ರೇ, ಸರ್ಸಮ್ನವ್ರೇ, ಸರೋಜಮ್ಮ ತಾಯಿಯವ್ರೇ, ಮಿಸ್ ಮಾಡ್ದೆ ಮತಗಟ್ಟೆಗೆ ಬರ್ಬೇಕ್ರಮ್ಮ. ಶಾರದಮ್ಮನವ್ರೇ, ಅಮ್ಮ ಸರ್ಸಮ್ನವ್ರೇ, ಶಾರದಮ್ಮನವ್ರೇ, ಸರ್ಸಮ್ನವ್ರೇ, ಸರೋಜಮ್ಮ ತಾಯಿಯವ್ರೇ, ಮರಿದಂಗೆ ಮತ ಹಾಕೋಕ್ ಬರ್ಬೇಕ್ರಮ್ಮ. ಸುಂದ್ರಮ್ನವ್ರೆ, ಚಂದ್ರಮ್ನವ್ರೆ, ಫಾತಿಮಾ ಬೇಗಮ್ನವ್ರೆ, ಖಾತ್ರಿಯಿಂದ ಮತಗಟ್ಟೆಗೆ ಬರ್ಬೇಕ್ರಮ್ಮ. ತಪ್ಪದೇ ಹಾಜರಿ ನೀಡಬೇಕು, ತಪ್ಪದೇ ನಿಮ್ಮ ಓಟು ಹಾಕಬೇಕು. ತಪ್ಪದೇ ಹಾಜರಿ ನೀಡಬೇಕು, ತಪ್ಪದೇ ನಿಮ್ಮ ಮತ ಹಾಕಬೇಕು. ರಂಗಣ್ಣವ್ರೇ, ಅಯ್ಯ ಲಿಂಗಣ್ಣವ್ರೇ, ರಂಗಣ್ಣವ್ರೆ, ಲಿಂಗಣ್ಣವ್ರೆ, ಚಿಕ್ಕಣ್ಣವ್ರೆ, ದೊಡ್ಡಣ್ಣವ್ರೆ, ಲಕ್ಷವಿಟ್ಟು ಓಟು ಹಾಕಕ್ ಬರ್ಬೇಕ್ರಣ್ಣ. ಕಮಲಮ್ನವ್ರೆ, ವಿಮ್ಲಮ್ನವ್ರೆ, ಅಂಬುಜಾಕ್ಷಿ ತಾಯಿಯವ್ರೆ, ಓಟು ಹಾಕಿ ಹರಿಸೋದಕ್ಕೆ ಬರ್ಬೇಕ್ರಮ್ಮ. ತಪ್ಪದೇ ಹಾಜರಿ ನೀಡಬೇಕು, ತಪ್ಪದೇ ನಿಮ್ಮ ಓಟು ಹಾಕಬೇಕು. ತಪ್ಪದೇ ಹಾಜರಿ ನೀಡಬೇಕು, ತಪ್ಪದೇ ನಿಮ್ಮ ಮತ ಹಾಕಬೇಕು.
ನಮ್ಮ ಮತ ನಮ್ಮ ಭವಿಷ್ಯ, ನಮ್ಮ ಮತ ನಮ್ಮ ಹಕ್ಕು. ಕೋಲಾರ ವೋಟ್ಸ್ 100%. 26/4/2024ರಂದು ಪ್ರತಿಯೊಬ್ಬರು ಬಂದು ತಮ್ಮ ಮತವನ್ನು ಚಲಾಯಿಸಬೇಕಾಗಿ ಕೋರ್ತೀನಿ. ಧನ್ಯವಾದಗಳು.